ಚುಮ್ಮರಿ ಎಲ್ಲ ತಿಂದಿದ್ದಾತು. ನೆಕ್ಸ್ಟ್ ಚಹಾ ಮಾಡ್ಕೊಳ್ಳೋಣ ಅಂತ. ಇಲ್ಲೇ ನಾನು ಮೆಣಸಿನ್ಕಾಯಿನ ಹುರ್ಕೊಳತ್ತೀನಿ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ಆ್ಯಸ್ ಯೂಶುವಲ್ ನಾನು ಡೈಲಿ ವ್ಲಾಗ ಮಾಡತ್ತೀನಿ. ಆ್ಯಕ್ಚುಲಿ ನಿನ್ನೆ ನಾವು ಟ್ರಿಪ್ಪಿಗೆ ಹೋಗಿ ಬಂದಿದ್ವಲ್ರಿ ಅಂಬುಲಿಗೆ. ಸೊ ಅವಾಗ ಫುಲ್ ಸುಸ್ತಾಗ್ಬಿಟ್ಟಿತ್ತು ನಿನ್ನೆ. ಹಾಗಾಗಿ ಇವತ್ತು ಫುಲ್ ರೆಸ್ಟ್ ಮಾಡೋದಾಯ್ತು. ನಿನ್ನೆ ಅಂಬುಲಿಗೆ ಹೋಗಿದ್ವಲ್ಲ, ಸೊ ಎಕ್ಸ್ಪೀರಿಯನ್ಸ್ ಮಾತ್ರ ಮಸ್ತ್ ಇತ್ತು. ಡೆಫಿನೆಟಾಗಿ ನೀವು ಹೋಗಿ ಬರ್ರಿ. ಮಾನ್ಸೂನ್ ಒಳಗೆ ಹೋದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ ನೋಡೋಕ್ಕೆಲ್ಲ. ಕ್ಲೈಮೇಟು ಮಸ್ತ್ ಐತಿ. ಆಮೇಲೆ ಫಾಲ್ಸ್, ಆಮೇಲೆ ಅದು ಸ್ಟೆಪ್ಸ್ ಮೇಲೆ ನೀರು ಬರ್ತಿರ್ತಾವು. ಸೊ ಅದ್ನಂತರೂ ನೋಡಿ ಭಾಳ ಖುಷಿ ಅನ್ನಿಸ್ತು. ಭಾರಿ ಐತಿ, ನಂಗಂತೂ ಭಾಳ ಇಷ್ಟ ಆಯ್ತು. ಸೊ ಅಲ್ಲಿ ಹೋದ್ರೆ ವರ್ತ್ it ಅಂತಲೇ ಅನಿಸ್ತೈತಿ ನೋಡ್ರಿ, ಅಷ್ಟು ಮಸ್ತ್ ಐತಿ. ನೇಚರ್ ವ್ಯೂ ಅಂತೂ ಭಾರಿ ಐತಿ. ಆಮೇಲೆ ವ್ಯೂ ಪಾಯಿಂಟ್ ಅದಾವ ಅಲ್ಲಿ, ಒಂದು ಎರಡು ಮೂರು ಅದಾವ ವ್ಯೂ ಪಾಯಿಂಟ್. ಸೊ ಅವು ಮಸ್ತ್ ಅದಾವು. ಅಲ್ಲೇ ನೋಡಾಕಂತ್ರು ಭಾರಿ ಅನಿಸ್ತೈತಿ. ನಾ ಇದ್ರೊಳಗೆ ಏನು ಬರೀ ಮಸ್ತ್ ಐತಿ, ಭಾರಿ ಐತಿ ಇದನ್ನ ಅನ್ನತ್ತೀನಿ ನಾನು, because ಅಷ್ಟು ಮಸ್ತ್ ಐತಿ. ಸೊ ನಂಗಂತೂ ನೋಡಿ ಭಾಳ ಖುಷಿ ಅನ್ನಿಸ್ತು. ಈಗಿನ ದಿನದೊಳಗೆ ಈ ಥರ ಟ್ರಿಪ್ ಮಾಡೋದು ಚೆನ್ನಾಗಿ ಅನಿಸ್ತೈತಿ. ಆ್ಯಕ್ಚುಲಿ ಸಮ್ಮರ್ ಒಳಗೆ ಏನು ಅಂತ ಪರಿ ಚಲೋ ಅನ್ಸಂಗಿಲ್ಲ ಅಲ್ಲಿ ಹೋಗಿ ಬಂದರೆ. ಬಟ್ ಮಾನ್ಸೂನ್ ಒಳಗೆ ಹೋಗ್ರಿ, ರೇನಿ ಒಳಗೆ ಹೋಗ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಸೊ ಭಾಳ ಅಂದ್ರೆ ಭಾಳ ಮಂದಿ ಬಂದಿದ್ದರು ನೋಡ್ರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ಯಾಟರ್ಡೆ ಆಗಿರೋದ್ರಿಂದ ಇನ್ನೂ ಜಗ್ಗಿ ಜನ ಬಂದಿದ್ರು. ಫುಲ್ ರಶ್ ಇತ್ತು. ನೀವು ಆದಷ್ಟು ವೀಕ್ ಡೇಸ್ ಒಳಗೆ ಹೋಗ್ರಿ, ಅಂದ್ರೆ ಇನ್ನೂ ಚಲೋ ಅನಿಸ್ತೈತಿ. ಜಾಸ್ತಿ ಜನ ಬಂದಿರಂಗಿಲ್ಲಲ್ಲ, ಸೊ ಹಾಗಾಗಿ ನೀಟಾಗಿ ನೋಡೋಕೆಲ್ಲ ಚಲೋ ಅನಿಸ್ತೈತಿ. ಹಾಗಾಗಿ ವೀಕ್ ಡೇಸ್ ಒಳಗೆ ಹೋದರೆ ಚಲೋ, ಇನ್ನೂ ಚಲೋ. ನಾವು ವೀಕೆಂಡ್ ಒಳಗೆ ಹೋಗಿದ್ವಿ, ಹಾಗಾಗಿ ಸ್ವಲ್ಪ ಜನ ಜಾಸ್ತಿ ಇದ್ರು. ಬಟ್ ಆಲ್ಸೋ ಚೆನ್ನಾಗಿತ್ತು ನೋಡೋಕ್ಕೆಲ್ಲ. ನಂಗಂತೂ ಫುಲ್ ಇಷ್ಟ ಆಯಿತು, ಮಜಾ ಬಂತು. ಬಟ್ ಫಾಲ್ಸ್ ಅಂತೂ ಇವಾಗ ಫುಲ್ ಫೋರ್ಸಿಂದ ಬರ್ತಿರ್ತೈತಿ ನೀರು. ಸೊ ಹಾಗಾಗಿ ಇನ್ನೂ ಮಸ್ತ್ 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 ಕಾಣಿಸ್ತೈತಿ ನೀರೆಲ್ಲ. ಸೊ ಎಲ್ಲ ನೋಡ್ಕೊಂಬಂದ್ವಿ. ಆಮೇಲೆ ಇವತ್ತೊಂದಿನ ಫುಲ್ ರೆಸ್ಟ್ ಆಯಿತು, because ನಿನ್ನೆ ನಾಲ್ಕೈದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಿದ್ವಿ ನಾವು. ಹಾಗಾಗಿ ಫುಲ್ ಸುಸ್ತಾಗ್ಬಿಟ್ಟೈತೆ, ಫುಲ್ ರೆಸ್ಟ್ ಆಯ್ತು ಇವತ್ತಿನ ದಿನ. ಹಾಗಾಗಿ ಇವಾಗ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬರ್ರಿ, ವಿಡಿಯೋ ಶುರು ಮಾಡೋಣ ಅಂತ. ಇವಾಗ ಚಹಾ ಕುಡಿಬೇಕು. ಚಹಾ ಆದಮೇಲೆ ಸ್ವಲ್ಪ ಚುಮ್ಮರಿ ಹಚ್ಬೇಕಂತ ಅನ್ಕೊಂಡೇನಿ, ಬೆಳ್ಳುಳ್ಳಿ ಚುಮ್ಮರಿ. ಸೊ ಚುಮ್ಮರಿ ತಿಂದು ಚಹಾ ಕುಡಿಬೇಕು. ಸೊ ನಡ್ರಿ, ಪಟಾಪಟ್ ಅಂತ ಚುಮ್ಮರಿ ಹಚ್ಚಿ ಆಮೇಲೆ ಚಹಾ ಮಾಡ್ಕೊಂಡು ಕುಡಿನಂತೆ. ಇಲ್ಲೇ ಒಗ್ಗರ್ಣಿ ರೆಡಿ ಐತಿ, ಬೆಳ್ಳುಳ್ಳಿ ಒಗ್ಗರ್ಣಿ. ಇದು ಆಲ್ರೆಡಿ ಮನೆಯೊಳಗಿತ್ತು, ಮುಂಚೆನೇ ಮಾಡಿತ್ತು. ಸೊ ಅದೈತಿ. ಆಮೇಲೆ ಇಲ್ಲಿ ಚುರುಮರಿ ಐತಿ. ಮಸ್ತ್ ಬೆಳ್ಳುಳ್ಳಿ ಚುರುಮರಿ ಹಚ್ಕೊಳ್ಳೋಣ ಅಂತ. ಸೊ ಇಲ್ಲಿ ಇವಾಗ ಇದನ್ನು ತೆಗೆದು ಇಷ್ಟು ಆಗೈತಿ. ನೆಕ್ಸ್ಟ್ ಚುರ್ಮರಿ. ಚುರ್ಮರಿ ಯಾರ್ಯಾರಿಗೆ ಫೇವ್ರೇಟ್ ಹೇಳ್ರಿ. ನಮ್ಗಂತೂ ಭಾಳ ಇಷ್ಟ ಆಗ್ತೈತಿ. ಈವ್ನಿಂಗ್ ತಿನ್ನಕಂತೂ ಇನ್ನೂ ಚಲೋ ಅನ್ನಿಸ್ತೈತಿ. ಸೊ ಹಾಗಾಗಿ ಇವತ್ತು ಚುರ್ಮರಿ ಹಾಕೊಳತೈತಿ. ಇದನ್ನು ಫುಲ್ ಹಿಂಗೆ ಬೆರೆಸಿ ಹಾಕೋತಾರೆ. ಸೊ ಇದಿಷ್ಟ ಆಯ್ತು, ಸಾಕು ಅನ್ನಿಸ್ತೈತಿ ಇಷ್ಟ. ಇಷ್ಟ ಆದಮೇಲೆ ಇದನ್ನು ಹಚ್ಕೊಳ್ಳೋಣ. ಇವಾಗ ಇಷ್ಟು ರೆಡಿ ಆಯಿತು. ನೆಕ್ಸ್ಟ್ ಇದಕ್ಕೆ ಪುಟಾಣಿ ಹಿಟ್ಟು ಹಾಕ್ತೀನಿ, ಅಂದರೆ ಟೇಸ್ಟ್ ಚಲೋ ಇರ್ತೈತಿ. ಹಾಗಾಗಿ ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಚುಮ್ಮರಿ ಎಲ್ಲ ತಿಂದಿದ್ದಾತು. ನೆಕ್ಸ್ಟ್ ಚಹಾ ಮಾಡ್ಕೊಳ್ಳೋಣ ಅಂತ. ಮಸ್ತ್ ಚುಮ್ಮರಿ ಮತ್ತು ಚಹಾ ಕಾಂಬಿನೇಷನ್ ಭಾರಿ ಇರ್ತೈತಿ. ಸೊ ಹಾಗಾಗಿ ಇವಾಗ ಪಟಾಪಟ ಅಂತ ಸ್ವಲ್ಪ ಚಹಾ ಮಾಡ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಬೆಳಿಗ್ಗೆ ಸಾಯಂಕಾಲ ಚಹಾ ಕಂಪಲ್ಸರಿ ಬೇಕಾ ಬೇಕು ನೋಡ್ರಿ. ಒಂದು ಅರ್ಧ ಕಪ್ಪರ ಆಗಲಿ ಚಹಾ ಇದ್ರು ಚಲೋ ಅನಿಸ್ತೈತಿ, ಫ್ರೆಶ್ ಅನಿಸ್ತೈತಿ ಮೈಂಡ್. ಸೊ ಹಾಗಾಗಿ ಇವಾಗ ಚಹಾ ಮಾಡ್ಕೊಳ್ಳೋಣ. ಇವತ್ತ ನಾನು ಟೊಮೆಟೊ ಕಾಯಿ ಚಟ್ನಿ ಮಾಡತ್ತೀನಿ. ಟೊಮೆಟೊ ಇರ್ತೈತಲ್ರಿ ಕಾಯಿ ಅಂದು, ಅದ್ರದ್ದು ಚಟ್ನಿ ಮಾಡ್ತಾರ. ಸೊ ಅದು ಯಾವ ಥರ ಮಾಡ್ತಾರ ಅಂತ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ. ಸೊ ಬರ್ರಿ, ಅದಕ್ಕೆ ಏನೇನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡೋಣಂತ ಒನ್ ಬೈ ಒನ್. ಸೊ ನಾನು ಇಲ್ಲಿ ಇಷ್ಟು ಅರೇಂಜ್ ಮಾಡಿ ಇಟ್ಕೊಂಡೇನಿ. ಸೊ ಇವಾಗ ಏನೇನು ಬೇಕಂತ ನಿಮ್ಗೆ ಒನ್ ಬೈ ಒನ್ ಹೇಳ್ತೀನಿ ಬರ್ರಿ. ಫಸ್ಟಿಗೆ ಟೊಮೆಟೊ ಕಾಯಿನ ಹೆಚ್ಚಿ ಇಟ್ಕೊಂಡೀನಿ ನಾನು. ಅದಾದಮೇಲೆ ಸ್ವಲ್ಪ ಬೆಲ್ಲ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೀನಿ. ಅದಾದಮೇಲೆ ಕರಿಬೇವು ಮತ್ತು ಮೆಣಸಿನ್ಕಾಯಿ, ಆಮೇಲೆ ಪುಟಾಣಿ ನೋಡ್ರಿ. ಇದಿಷ್ಟು ಐಟಮ್ಸ್ ಬೇಕು ಟೊಮೆಟೊ ಕಾಯಿ ಚಟ್ನಿಗೆ. ಸೊ ಬರ್ರಿ ಇವಾಗ ಮಾಡೋಣಂತ. ಫಸ್ಟಿಗೆ ಇಲ್ಲೇ ನಾನು ಮೆಣಸಿನ್ಕಾಯಿನ ಹುರ್ಕೊಳತ್ತೀನಿ. ಸೊ ಇದನ್ನ ಒಂದು ಬಾಳ್ಗೆ ತೊಗೊಂಡಿನಿ, ಅದ್ರ ಒಳಗೆ ಫ್ರೈ ಮಾಡ್ಕೋಬೇಕು. ಸೊ ಈ ಥರ ಹುರ್ಕೊಳ್ಳೋಣಂತ. ಇವಾಗ ಮೆಣಸಿನ್ಕಾಯಿ ಹುರ್ಕೊಳ್ಳೋವಾಗ ಸ್ವಲ್ಪ ಎಣ್ಣೆ ಹಾಕ್ಬೇಕು ನೋಡ್ರಿ. ಇದಕ್ಕೆ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಇವಾಗ ಫ್ರೈ ಆಗೈತಿ. ಇದನ್ನ ಒಂದು ಪ್ಲೇಟ್ ಒಳಗೆ ತಕ್ಕೊಂತೀನಿ, ಸೈಡಿಗೆ ಇಟ್ಕೊಂತೀನಿ ಇದನ್ನ. ನೆಕ್ಸ್ಟ್ ಇಲ್ಲೇ ಟೊಮೆಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಸೊ ಇದನ್ನ ಹಾಕೊಳ್ಳೋಣಂತ. ಇದನ್ನು ಹುರ್ಕೋಬೇಕು ಈ ಥರ. ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕೊಂಡ ಆಮೇಲೆ ಇದನ್ನು ಅದೇ ಥರನ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಹೆಂಗೆ ಫ್ರೈ ಮಾಡ್ಕೊಂಡ್ವಲ್ಲ, ಸೊ ಅದೇ ಥರನ ಫ್ರೈ ಮಾಡ್ಕೊಳ್ಳೋಣ.
ಈಗ ಇವಿಷ್ಟು ಫ್ರೈ ಆಗ್ಯಾವ ನೋಡ್ರಿ. ಇದನ್ನ ಒಂದ್ ಕಡೆ ತಗೊಂಡ್ಬಿಡೋಣ ಅಂತ. ಸೊ ಇಲ್ಲೇ ತಕೊಂಡ್ಬಿಡೋಣ ಈ ತರ. ಇವಾಗ ಇವೆರಡು ಅಷ್ಟ ಫ್ರೈ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿನಲ್ರಿ, ಸೊ ಇದನ್ನ ಜಾರ್ ಒಳಗ ಹಾಕೋಣಂತ. ಯಾವ ತರ ಅಂತ ತೋರಿಸ್ತೀನಿ ಬರ್ರಿ. ಇವಾಗ ಟೊಮೆಟೊ ಹಾಕೊಳತ್ತೀನಿ ಜಾರ್ ಒಳಗೆ. ಸೊ ಈ ಥರ ಹಾಕೊಳ್ಳೋಣ ಅಂತ. ಆಮೇಲೆ ಇಲ್ಲೇ ಮೆಣಸಿನ್ಕಾಯಿ ಏನು ಹುರಿದಿಟ್ಕೊಂಡಿದ್ನಲ್ರಿ, ಸೊ ಇವನ್ನ ಇದಕ್ಕೆ ಹಾಕೋಣಂತ ಜಾರಿಗೆ. ಅದಾದ್ಮೇಲೆ ನೆಕ್ಸ್ಟ್ ಬಂದು ಕರಿಬೇವು ಕರಿಬೇವು ತಗೊಂಡಿನಿ ನೋಡ್ರಿ ನಾನಿಲ್ಲಿ. ಸೊ ಇದನ್ನ ಹಾಕೊಳ್ಳೋಣ. ನೆಕ್ಸ್ಟ್ ಬೆಳ್ಳುಳ್ಳಿ ಹಾಕೊಳತ್ತೀನಿ ಇದಕ್ಕೆ. ಸೊ ಬೆಳ್ಳುಳ್ಳಿ ಎರಡು ತಗೊಂಡಿನಿ ನಾನಿಲ್ಲಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕೋತೀನಿ. ಸೊ ಇಷ್ಟು ಹಾಕೋತೀನಿ. ಇವಾಗ ಪುಟಾಣಿ ಬ್ಯಾಳೆ ಹಾಕೊತೀನಿ ಈ ಜಾರ್ ಒಳಗೆ. ಸೊ ಈ ಥರ ಇಷ್ಟು ಹಾಕ್ಕೊಂಡಿನಿ ನಾನು. ಆಮೇಲೆ ಸ್ವಲ್ಪ ಬೆಲ್ಲ ಹಾಕೊಂತೀನಿ, ಸ್ವೀಟ್ ಬೇಕ್ರಿ ಅದಕ್ಕೆ. ಇದು ಹುಳಿ ಇರ್ತೈತಲ್ಲ ಟೊಮ್ಯಾಟೊ ಕಾಯಿ, ಹಾಗಾಗಿ ಸ್ವೀಟ್ ಇದ್ರೆ ಚೆನ್ನಾಗಿ ಅನಿಸ್ತೈತಿ, ಟೇಸ್ಟ್ ಅನಿಸ್ತೈತಿ. ಸೊ ಅದಕ್ಕೆ ಬೆಲ್ಲ ತಗೊಂಡೀನಿ, ಸ್ವಲ್ಪ ಜಾಸ್ತಿನ ತಗೊಂಡೀನಿ ಬೆಲ್ಲ. ಅದಾದ್ಮೇಲೆ ಇವಾಗ ನೆಕ್ಸ್ಟ್ ಬಂದು ಉಪ್ಪು ಹಾಕೊಳ್ಳೋಣ ಅಂತ. ಸೊ ಒಂದೆರಡು ಚಮಚ ಹಾಕೋತೀನಿ ನಾನು ಉಪ್ಪು. ಸೊ ಇವಾಗ ಇಲ್ಲೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೊಂಡೀನಿ ನಾನು. ಇದನ್ನ ಕ್ಲೋಸ್ ಮಾಡಿ ಮಿಕ್ಸಿ ಮಾಡ್ಕೊಂಡು ಬರೋಣ ಅಂತ. ಸೊ ಸೊ ಇದನ್ನ ಏನು ಮಾಡ್ಬೇಕಂದ್ರೆ ಫುಲ್ ಸಣ್ಣಗೆ ಮಿಕ್ಸಿ ಮಾಡಬಾರ್ದು, ಪೇಸ್ಟ್ ಮಾಡಬಾರ್ದು, ಸ್ವಲ್ಪ ಹಂಗೆ ಇರ್ಬೇಕದು. ಸೊ ಸ ಫುಲ್ ಸಣ್ಣ ಮಾಡಕ್ಕೆ ಹೋಗ್ಬೇಡ್ರಿ. ಇವಾಗ ಮಿಕ್ಸಿ ಮಾಡೋಣಂತ ಫಸ್ಟ್ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಇದು ಈ ಥರ ಆಗೈತೆ ನೋಡ್ರಿ ಪೇಸ್ಟ್, ಇಷ್ಟಾದ್ರೆ ಸಾಕು. ಸೊ ಈ ಥರ ಕಾಣಿಸಾತೈತೆ ನೋಡ್ರಿ ಎಲ್ಲ ರೆಡಿ ಆದ್ಮೇಲೆ. ಸೊ ಇವಾಗ ಚಟ್ನಿ ಅಂತೂ ರೆಡಿ ಆಯ್ತ್ರಿ. ಟೊಮ್ಯಾಟೊ ಕಾಯಿ ಚಟ್ನಿ ಅಂತ ಹೇಳಿ ಕರೀತಾರೆ ಇದಕ್ಕೆ. ಇದಕ್ಕೆ ಕಾಂಬಿನೇಷನ್ ಆಗಿ ದೋಸಾ ತಿನ್ಬೋದು, ಆಮೇಲೆ ಚಪಾತಿ, ರೊಟ್ಟಿ. ಸೊ ಭಾರಿ ಟೇಸ್ಟ್ ಬರ್ತೈತಿ. ಸೊ ನೀವು ಒಂದ್ಸತಿ ಡೆಫಿನೆಟ್ ಆಗಿ ಟ್ರೈ ಮಾಡ್ರಿ. ಭಾಳ ಅಂದ್ರೆ ಭಾಳ ಈಸಿ ಐತಿ. ಸೊ ಆರಾಮ್ಸೇರಿ ಮಾಡ್ಬೋದು, ಜಾಸ್ತಿ ಟೈಮು ತಗೊಳಂಗಿಲ್ಲ. ಸೊ ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತ್ರಿ. ಸೊ ಇದು ಮಸ್ತ್ ಆಗೈತಿ. ಇವತ್ತ ಈ ಚಟ್ನಿಗೆ ಕಾಂಬಿನೇಷನ್ ಆಗಿ ನಾನು ದೋಸಾ ಮಾಡ್ಕೊಳತ್ತೀನಿ. ಸೊ ದೋಸಾ ಮಾಡೋಣ ಬರ್ರಿ. ದೋಸಾ ಮತ್ತು ಟೊಮ್ಯಾಟೊ ಕಾಯಿ ಚಟ್ನಿ ಸೂಪರ್ ಕಾಂಬಿನೇಷನ್ ನೋಡ್ರಿ. ಸೊ ಇವಾಗ ದೋಸೆ ಹಾಕೊಳ್ಳೋಣಂತ. ಮಸ್ತಾಗಿ ದೋಸಾ ಮತ್ತು ಚಟ್ನಿ ತಿನ್ನೋಣಂತ, ಮಸ್ತ್ ಇರ್ತೈತಿ ಟೇಸ್ಟ್ ಮಾತ್ರ. ನಿಮಗೆ ಕೊಬ್ಬರಿ ಚಟ್ನಿ ತಿಂದು ತಿಂದು ಬ್ಯಾಸರ ಆಗಿದ್ರೆ ಸೊ ಈ ಥರ ಒಂದು ಚಟ್ನಿ ಮಾಡ್ಕೊಂಡು ತಿಂದು ನೋಡ್ರಿ, ಡೆಫಿನೆಟ್ ಆಗಿ ಇಷ್ಟ ಆಗೇ ಆಗ್ತೈತಿ, ಚೆನ್ನಾಗಿ ಆಗ್ತೈತಿ ಇದು ಟೇಸ್ಟ್. ಇವಾಗ ನಾನಿಲ್ಲೇ ನಾರ್ಮಲ್ ದೋಸೆ ಮಾಡಾತೀನಿ, ಮಸಾಲೆ ದೋಸೆ ಏನು ಮಾಡಾತಿಲ್ಲ.
ನೋಡ್ರಿ, ದೋಸೆ ಯಾವ ಥರ ಕಾಣಿಸಾತೈತಿ, ಮಸ್ತ್ ಆಗೈತಿ. ಇವಾಗ ದೋಸೆ ರೆಡಿ ಆಗೈತಿ, ಆಮೇಲೆ ಚಟ್ನಿ ರೆಡಿ ಆಗೈತಿ. ಇವಾಗ ತಿನ್ನೋಣಂತ, ಕಾರ್ತಿಕ ಕೊಡೋಣಂತ. ಸೊ ಇದಿಷ್ಟು ಟೊಮೆಟೊ ಕಾಯಿ ಚಟ್ನಿ ವಿಡಿಯೋ ಆಗಿತ್ತು. So, ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನೂ ಭಾಳಷ್ಟು ವಿಡಿಯೋಸ್ ಮಾಡ್ತೀನಿ, ಕುಕ್ಕಿಂಗ್ ಆಗಿರಲಿ, ಬ್ಯೂಟಿ ಟಿಪ್ಸ್ ಆಗಿರಲಿ. ಸೊ ಇನ್ನೂ ಜಾಸ್ತಿ ಡೈಲಿ ವ್ಲಾಗ್ಸು ಮಾಡ್ತಿರ್ತೀನಿ. ಸೊ ಪ್ರತಿಯೊಂದನ್ನು ನೋಡಿ ಸಪೋರ್ಟ್ ಮಾಡ್ರಿ. ಹಂಗ ಇವಾಗ ಭಾಳಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡೀನಿ. ಸೊ ಅವನ್ನು ನೋಡ್ರಿ, ನನ್ನ ಚಾನಲ್ ಒಳಗೆ ಒಂದ್ಸತಿ ವಿಸಿಟ್ ಮಾಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗುನಂತ.